ಪ್ರತಿಯೊಬ್ರು ನಮ್ಗ್ಯಾಕೆ ನಮ್ಗ್ಯಾಕೆ ಅಂತ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡ್ಬಿಟ್ರೆ ಸಹಾಯ ಅನ್ನೋ ಪದನ ಬರೀ ಡಿಕ್ಷನರಿಯಲ್ಲಿ ನೋಡ್ಬೇಕಾಗುತ್ತೆ ಕಣೋ.
ನಾನು ಪ್ರತಿ ವರ್ಷ ಫ್ರೆಂಡ್ಸ್ ಜೊತೆ ಆಚೆ ಸುತ್ತಾಡಿ ಮಾಮೂಲಿ ದುಡ್ಡು ಸ್ಪೆಂಡ್ ಮಾಡೋದು ಇದ್ದೇ ಇತ್ತು.
ಹಾ
ಇವ್ರನ್ನೆಲ್ಲ ನೋಡಿ ತುಂಬ ಖುಷಿ ಆಗ್ತಿದೆ. ಒಂದು ಒಳ್ಳೇದಕ್ಕೆ ಹೆಲ್ಪ್ ಮಾಡ್ತಿದ್ದೀನಲ್ಲ ಅನ್ನೋ ಮನಸ್ತೃಪ್ತಿ ಇದೆ.
ಹಾ ತೃಪ್ತಿ ಇದೆ. ಬೇರೆಯವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನೀವು ಇದೇ ಥರ ಎಲ್ಲೋ ಬೇರೆ ಕಡೆ ದುಡ್ಡನ್ನ ವೇಸ್ಟ್ ಮಾಡ್ದಲೆ ಇಲ್ಲೇ ಬಂದು ಇಷ್ಟು ಜನ ನಿಮ್ಮ ಪ್ರೀತಿ ಕೊಡ್ತಾರೆ, ಇದನ್ನೇ ಸಂಪಾದನೆ ಮಾಡಿ.
ವಿಶೇಷವಾಗಿ ಇವತ್ತು ನಮ್ಮ ಒಂದು janasnehi ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವರ ಮಕ್ಕಳ ಜೊತೆಲಿ ವಿಘ್ನೇಶ್ ಅವರು ತಮ್ಮ ಅರ್ಥಪೂರ್ಣವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ, ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ತಮ್ಮ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಕೊಂಡು ಇಲ್ಲಿರ್ತಕ್ಕಂಥ ಎಲ್ರಿಗೂ ಪ್ರಸಾದದ ವ್ಯವಸ್ಥೆ ಮಾಡ್ಕೊಟ್ಟಿದ್ದೀರಾ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್.
ಬೇರೆಯವರೆಲ್ಲ ಏನು ಹೇಳ್ತಿದ್ರೆ I really don't care. All I care about is you.
ಅಪ್ಪ ಅಮ್ಮಂದ್ರನ್ನ ಕಳ್ಕೊಳ್ಳೋ ಮಕ್ಳು ಮಾತ್ರ ಅನಾಥರಲ್ಲ, ಮಕ್ಳನ್ನ ಕಳ್ಕೊಳ್ಳೋ ಅಪ್ಪ ಅಮ್ಮಂದ್ರು ಅನಾಥರೇ ಅಲ್ವಾ?
ಇಡೀ ಲೋಕವೇ ನಿಂತಿದೆ ನಾಳೆಯ ನಂಬಿ.
ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ನಮ್ಗೆ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಬದುಕಬೇಕು.